Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಏನೆಲ್ಲ ಆಗುತ್ತೆ ಅಂತ ತೋರಿಸ್ತಾ ಹೋಗ್ತೀನಿ. ಇವಾಗ ಟೈಮ್ ಬಂದುಬಿಟ್ಟು ಹನ್ನೆರಡು ಹನ್ನೆರಡುವರೆ ಆಗ್ತಾ ಬಂತು. ಸೊ ಸಮನ್ವಿ ನೋಡಿ ಮಲಗಿದ್ದಾಳೆ. ಅವಳಿಗೆ ಸ್ವಲ್ಪ ಇವತ್ತು ಅವಳಿಗೆ ಹುಷಾರಿಲ್ಲದೆ ಇರೋ ಥರ ಆಗೋಗ್ಬಿಟ್ಟಿದೆ. ಸಾತ್ವಿಕಿಗೆ ಒಂದು ಸ್ವಲ್ಪ ಹುಷಾರು ಆಗಿತ್ತು, ಇವಳಿಗೆ ಹಾಗೇನೆ. ಇಬ್ಬರು ಒಂದೇ ಮನೆಯಲ್ಲಿ ಇರೋದ್ರಿಂದ, ಅದು ವೈರಲ್ ಫೀವರ್ ಆಗಿರೋದ್ರಿಂದ ಒಬ್ಬರಿಂದ ಒಬ್ಬರಿಗೆ ಬರುತ್ತಾನೆ. ಅದಕ್ಕೆ ಇವಳಿಗೂ ಕೂಡ ಸ್ವಲ್ಪ ಸ್ಟಾರ್ಟ್ ಆಗಿಬಿಟ್ಟಿದೆ ಇವತ್ತು ಸ್ವಲ್ಪ. ಆದರೂ ಕೂಡ ಮೊನ್ನೆ ಅವನಿಗೆ ತೋರಿಸ್ಕೊಂಬಂದಾಗಿಂದನೂ ಇವಳಿಗೂ ಕೂಡ ಸ್ವಲ್ಪ ಕೆಮ್ಮು ಸ್ಟಾರ್ಟ್ ಆಯಿತು. ಕೆಮ್ಮು ಸ್ಟಾರ್ಟ್ ಆಗಿದೆ, ಇವಳನ್ನೂ ಕೂಡ ನೆಗ್ಲೆಕ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಟಾನಿಕ್ಕೆಲ್ಲ ಹಾಕ್ಕೊಳ್ತಾನೆ ಇದ್ದೀವಿ. ಆದರೂ ಕೂಡ ಇವಳಿಗೆ ಇವತ್ತು ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ, ಮೈಯೆಲ್ಲ ಫುಲ್ ಬಿಸಿ ಇದೆ. ಹಾಗಾಗಿ ಅವಳನ್ನು ಮಲಗಿಸ್ಬಿಟ್ಟು ಇವಾಗ ನಾನು ಊಟ ಮಾಡಬೇಕು ಅಂದ್ಕೊಂಡೆ. ಊಟ ಮಾಡಬೇಕು ಅನ್ನೋಷ್ಟರಲ್ಲಿ ಇವಳು ಆಟ ಮಾಡ್ತಾಯಿದ್ಲು. ಹಾಗೆ ಅವಳು ಮೈಯೆಲ್ಲ ಫುಲ್ ಬಿಸಿ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಮೊದಲು ಅವಳನ್ನು ಮಲಗಿಸ್ಬಿಟ್ರೆ ಆಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ಮೈಯೆಲ್ಲ ಒದ್ದೆ ಬಟ್ಟೆಯಿಂದ ಒರೆಸಿದ್ದೀನಿ. ಬಿಸಿ ಇರುವಾಗ ಟಾನಿಕ್ಕೆಲ್ಲ ಹಾಕಿದ್ದೀವಿ. ಬಿಸಿ ಇರುವಾಗ ಇವಳಿಗೆ ಸ್ವಲ್ಪ ಬೇಗ ಕಂಟ್ರೋಲ್ ಆಗೋದಿಲ್ಲ. ಇವಳದು ಒಂದು ಸ್ವಲ್ಪ ತುಂಬಾ ಡಿಫ್ರೆಂಟಾಗಿಯೇ ಇದ್ದಾಳೆ ಇವಳು. ಯಾವಾಗ ಬರುತ್ತೆ ಅಂತಲೇ ಗೊತ್ತಾಗಲ್ಲ, ಯಾವಾಗ ಹೋಗುತ್ತೆ ಅಂತಲೂ ಗೊತ್ತಾಗಲ್ಲ. ಇಲ್ಲ ಅಂದರೆ ಒಮ್ಮಿದೊಮ್ಮೆಲೆ ಯಾವಾಗ ಹೆಚ್ಚಾಗ್ಬಿಡುತ್ತೆ ಅಂತಲೇ ಗೊತ್ತಾಗಲ್ಲ ಇವಳಿಗೆ. ಈ ಕಡಿಮೆ ಆದರೆ ಒಂದೇ ಸರಿಗೆ ಕಡಿಮೆ ಆಗಿಬಿಡುತ್ತೆ ಇವಳಿಗೆ. ಇವಳಿಗೆ ಚಿಂತೆನೇ ಇಲ್ಲಪ್ಪ ಅನ್ನೋ ಥರ ಬೇಗನೆ ಕಡಿಮೆ ಆಗಿಬಿಡುತ್ತೆ. ಒಂದೊಂದು ಸರಿ ಏನಾಗ್ಬಿಡುತ್ತೆ ಇವಳಿಗೆ ಬಂತು ಅಂತಂದರೆ ಎಷ್ಟೇ ನಾವು ಏನೇ ಕೇರ್ ಮಾಡಿದರೂ ಕೂಡ ಕಂಟ್ರೋಲ್ಗೆ ಬರಲ್ಲ, ಆ ಲೆವೆಲ್ಗೆ ಫುಲ್ ಜಾಸ್ತಿ ಆಗಿಬಿಡುತ್ತೆ ಫೀವರು. ನನಗೆ ಅದಕ್ಕೋಸ್ಕರ ಸ್ವಲ್ಪ ಭಯ ಆಯಿತು. ನಿನ್ನೆ ಎಲ್ಲ ಜ್ವರ ಇರಲಿಲ್ಲ, ಇವತ್ತು ಬರೀ ಕೆಮ್ತಾ ಇದ್ಲು ಸ್ವಲ್ಪ. ಸೊ ಕೆಮ್ತಾ ಇದ್ದಾಳೆ, ಕೆಮ್ಮಿ ಕೆಮ್ಮಿ ಮತ್ತೆ ಜ್ವರ ಬರುತ್ತೆ ಅಂತಲೇ ಜ್ವರದ್ದು ಟಾನಿಕ್ ಎಲ್ಲ ಹಾಕ್ಕೊಂಡ್ವಿ ಅದಕ್ಕೆ.
ಬನ್ನಿ ಫ್ರೆಂಡ್ಸ್, ಇವಾಗ ಅದೇ ಸಮನ್ವಿನ ಮಲಗಿಸ್ಬಿಟ್ಟು ಇವಾಗ ಊಟ ಮಾಡ್ತಾ ಇದ್ದೀನಿ. ಸೊ ಯಾವುದೇ ಕಾರಣಕ್ಕೂ ಮಕ್ಕಳ ವಿಷಯನಲ್ಲಿ ಏನೂ ಕೂಡ ನೆಗ್ಲೆಕ್ಟ್ ಮಾಡೋ ಹಾಗೆ ಇಲ್ಲ. ಸ್ವಲ್ಪ ಇದ್ದರೂ ಕೂಡ ನಾವು ತುಂಬ ಹುಷಾರಾಗಿರ್ಬೇಕಾಗುತ್ತೆ ಮಕ್ಕಳ ವಿಷಯನಲ್ಲಿ. ಸೊ ಹೇ ಸ್ವಲ್ಪ ಈಗ ಸಾತ್ವಿಗೂ ಕೂಡ ಹುಷಾರಿಲ್ಲದೆ ಇರೋ ಕಾರಣಕ್ಕೆ ಅವನಿಗೆ ಹೇಗೆ ನಾನು ಫುಡ್ನ ಮೇಂಟೈನ್ ಮಾಡ್ತಾ ಇದ್ದೀನೋ ಅದೇ ಫುಡ್ನ ಇವಳಿಗೂ ಕೂಡ ಮೇಂಟೈನ್ ಮಾಡ್ತಾ ಬಂದಿದ್ರು ಕೂಡ ಇವ್ರಿಗೋಸ್ಕರ ನನಗೆ ಮನೆಯಲ್ಲಿ ರೊಟ್ಟಿ ಮಾಡೋಕ್ಕೇ ಭಯ ಬಂದ್ಬಿಟ್ಟಿದೆ.
ನೋಡಿ ಫ್ರೆಂಡ್ಸ್, ಇವಾಗ ನಾನು ಊಟ ಮಾಡ್ತಾ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಹನ್ನೆರಡುವರೆ ಆಗೋಕ್ ಬಂತು. ಏನು ಮಾಡೋದು, ಮಕ್ಕಳ ವಿಷಯದಲ್ಲಿ ಸ್ವಲ್ಪ ತುಂಬಾನೇ ಎಷ್ಟು ನಾವು ಕೇ ಕೇರ್ಫುಲ್ ಆಗಿದ್ರು ಕೂಡ, ಎಷ್ಟೇ ಎಚ್ಚರ ವಹಿಸಿದ್ರು ಕೂಡ ಕಡಿಮೆನೆ. ಸೊ ಹಾಗಾಗಿ ನಾನು ಆಗ್ಲೇ ಊಟ ಮಾಡಬೇಕು ಅಂತ ಅನ್ಕೊಂಡೆ. ಇವಳು ಅವ್ರ ಪಪ್ಪ ಮತ್ತೆ ಸಾತು ಹೋಗ್ತಾ ಇರೋ ಟೈಮಲ್ಲಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು. ಹೊರಗಡೆ ತುಂಬಾ ಬಿಸಿಲಿತ್ತು, ಸ್ವಲ್ಪ ಮೈ ಬಿಸಿ ಅಂತ ಅನಿಸ್ತಾ ಇತ್ತು. ಅದಕ್ಕೋಸ್ಕರ ಮೈ ಬಿಸಿ ಅನಿಸ್ತಾ ಇದೆ ಎಲ್ಲ ಹೊರಗಡೆ ಕಳ್ಸೋದು ಬೇಡ, ದಿನ ಇದೇ ರೂಢಿ ಹಾಕಿದ್ರೆ ಚೆನ್ನಾಗಿರಲ್ಲ ಅನ್ನೋ ಕಾರಣಕ್ಕೆ ನಿನ್ನೆ ಕೂಡ ಹೀಗೆ ಆಟ ಮಾಡಿದ್ಲು. ಸ್ವಲ್ಪ ನಿನ್ನೆ ಹೇಗೋ ಮಾಡಿ ಹಠ ಮಾಡೋದನ್ನ ಕಡಿಮೆ ಮಾಡಿಸಿ ಕರ್ಕೊಂಡ್ ಬಂದೆ. ಅದಕ್ಕೆ ಇವತ್ತು ಕೂಡ ಬೇಡ ಅಂತ ಹೇಳ್ಬಿಟ್ಟು ಕರ್ಕೊಂಡ್ ತಗೊಂಡ್ ಕರ್ಕೊಂಡು ಹೊರಗಡೆ ಬಂದೆ. ತುಂಬಾನೇ ಅಳೋದಕ್ ಸ್ಟಾರ್ಟ್ ಮಾಡಿದ್ಲು, ಹಠ ಕಡಿಮೆನೆ ಆಗ್ಲಿಲ್ಲ.
ಅದಕ್ಕಾಗಿ ನಂದು ಊಟ ಲೇಟ್ ಆಯ್ತು. ಅದಾಗಿದ ನಂತರ ಸ್ವಲ್ಪ ನಾನು ಊಟ ಮಾಡ್ತೀನಿ ಅಂದಾಗ ನನ್ಗೂ ಕೂಡ ರೊಟ್ಟಿ ಬೇಕು ರೊಟ್ಟಿ ಬೇಕು ಅಂತ ಕೇಳ್ತಿದ್ಲು. ಅವ್ರಿಗೋಸ್ಕರ ರೊಟ್ಟಿ ಮಾಡೋದಕ್ಕೇನೆ ನನಗೆ ಭಯ ಬಂದ್ಬಿಟ್ಟಿದೆ. ನನ್ನ ಮಕ್ಳಿಗೆ ಮೊದ್ಲು ರೊಟ್ಟಿನೇ ಬೇಕು, ಏನ್ ಮಾಡಿದ್ರು ಕೂಡ ರೊಟ್ಟಿನೇ ಬೇಕು. ಅವ್ರಿಗೆ ಹುಷಾರಿಲ್ದೆ ಇರೋ ಟೈಮಲ್ಲಿ ಅವ್ರಿಗೆ ರೊಟ್ಟಿ ಕೊಟ್ರೆ ಇನ್ನೂ ಸ್ವಲ್ಪ ಮನ್ ಮೈಯಲ್ಲಿರೋ ಜ್ವರ ಜಾಸ್ತಿ ಆಗುತ್ತೆ, ಗಟ್ಟಿ ಪದಾರ್ಥ ಕೊಡಬಾರ್ದು, ತುಂಬಾ ಸಪ್ಪೆ ಆಹಾರ ಕೊಡ್ಬೇಕು ಅಂತ ಹೇಳೋದಕ್ಕೆ ಏನಾದ್ರೂ ಬಂತು ಅಂದ್ರೆ ರೊಟ್ಟಿನೇ ಮಾಡ್ಲಿಲ್ಲ ಮಾಡೋದು ಬಿಟ್ಬಿಡ್ತೀನಿ. ನಮ್ಗೇನೆ ಮಕ್ಳು ಹುಷಾರಿಲ್ಲ ಅಂದ್ರೆ ಕೈ ಕಾಲು ಆಡೋದೇ ಇಲ್ಲ. ರೊಟ್ಟಿ ಮಾಡೋದು ಅಂತೂ ಹೇಗಪ್ಪ ಮಾಡ್ಲಿ, ಹೇಗಪ್ಪ ಮನೇಲಿ ಕೆಲ್ಸ ಮಾಡ್ಲಿ, ಹುಡುಗ್ರ ಕಡೆ ಒಂದ್ಸರಿ ಕಣ್ಣಾಡ್ಸೋದು, ನಾವು ಒಂದ್ ಕಡೆ ಕೆಲ್ಸ ಮಾಡ್ಕೊಳ್ಳೋದು, ಹೀಗೆ ಆಗ್ಬಿಡುತ್ತೆ. ಸೊ ಹಾಗಾಗಿ ನಿನ್ನೆ ರೊಟ್ಟಿ ಮಾಡಿರ್ಲಿಲ್ಲ, ಅದಕ್ಕೆ ಯಜಮಾನ್ರಿಗೆ ನಡೆಯೋದಿಲ್ಲ. ಸ್ವಲ್ಪ ಅವರು ಈ ತರ ನಿದ್ದೆ ಕೇಳೋದು ಅದೆಲ್ಲ ಮಾಡ್ತಾ ಇರ್ತಾರೆ ಮಕ್ಳಿಗೋಸ್ಕರ. ಕೆಲ್ಸ ಕೂಡ ಅವ್ರಿಗೂ ಬಾಳ ಇರುತ್ತೆ. ಇಂಥ ಟೈಮಲ್ಲಿ ಅವ್ರಿಗೆ ರೊಟ್ಟಿ ಇಲ್ಲ ಅಂದ್ರೆ ಊಟ ಗಟ್ಟಿ ಆಗಲ್ಲ ಅಂತ ಇವತ್ತು ರೊಟ್ಟಿ ಮಾಡಿದೆ. ಆದ್ರೂ ಬೆಳಗ್ಗೆ ಮಕ್ಳಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕಿ, ಆ ಮತ್ತೆ ಹಸಿದು ಲವಂಗ ಏಲಕ್ಕಿ ಎಲ್ಲ ಕುಟ್ಟಿ ಪುಡಿ ಮಾಡಿ ಸ್ವಲ್ಪ ಸಜ್ಜಕ ಮಾಡಿದೆ. ಅದೇ ಸಜ್ಜಕನ ತುಂಬಾ ತೆಳುವಾಗಿ ಸಜ್ಜಕ ಮಾಡಿದೆ, ಸಣ್ಣ ರವೆ ಯೂಸ್ ಮಾಡ್ಬಿಟ್ಟು ಅದನ್ನೇ ತಿನ್ಸಿದ್ದು. ಅದ್ರ ಜೊತೆ ಸ್ವಲ್ಪ ಇವ್ರಿಗೆ ಗಂಜಿ ಅಂದ್ರೆ, ಅನ್ನದ ಗಂಜಿ ಅಂದ್ರೆ ತುಂಬಾ ಇಷ್ಟ, ತುಂಬಾ ಪ್ರೀತಿ. ಆಕ್ಚುಲಿ ಅನ್ನದ ಗಂಜಿ ತುಂಬಾನೇ ಇಂಥ ಟೈಮಲ್ಲಿ ತುಂಬಾ ಮಕ್ಕಳಿಗೆ ಸಪೋರ್ಟಿವ್ ಆಗಿರುತ್ತೆ. ಅವರ ಒಂದು ಹೆಲ್ತ್ಗೂ ಕೂಡ ಅವರ ಹೊಟ್ಟೆಗೂ ಕೂಡ ಅಷ್ಟೇನೆ ತುಂಬಾ ಪೌಷ್ಟಿಕ ಅಂತಾನೆ ಹೇಳ್ಬೋದು. ಅದಕ್ಕಾಗಿ ಇಂಥ ಟೈಮಲ್ಲಿ ನಾನು ಜಾಸ್ತಿಯಾಗಿ ಅದನ್ನೇ ಕೊಡೋದು. ಅದನ್ನ ಸ್ವಲ್ಪ ಮಾಡಿದೆ. ಬೆಳಗ್ಗೆ ಎದ್ದ ಕೂಡ್ಲೇನೆ ಸ್ವಲ್ಪ ಅವ್ರಿಗೆ ಹ್ಮ್ ಮುಖ ತೊಳಸಿ ಫ್ರೆಶ್ ಆಗಿದ ನಂತರ ಕಿವಿ ಫ್ರೂಟನ್ನ ಜ್ಯೂಸ್ ಮಾಡಿ ಕೊಟ್ಟಿದ್ವಿ. ಅದಾಗಿದ ನಂತರ ಜ್ಯೂಸ್ ಕುಡ್ದಾಗಿದ ನಂತರ ಊಟಕ್ಕೆ ಏನು ಬೇಡ ಅಂತಾನೆ ಅನ್ನದ ಗಂಜಿ ಮಾಡಿ, ಅನ್ನದ ಗಂಜಿ ತೆಗೆದು ಜೊತೆಗೆ ಸ್ವಲ್ಪ ಸಜ್ಜಕ ಮಾಡಿದ್ದೆ. ಎರಡನ್ನು ತಿನ್ಸ್ಬಿಟ್ಟು ಅವ್ರಿಗೆ ಟಾನಿಕ್ ಎಲ್ಲ ಹಾಕಿದ್ರು ಯಜಮಾನ್ರು. ಅವಳು ಇವಾಗ ನಾನು ಊಟ ಮಾಡೋದ್ ನೋಡಿ ರೊಟ್ಟಿನೇ ಬೇಕು ಅನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆದ್ರೂ ಅವಳ ಮೈ ಬಿಸಿ ಇರೋದು ಅದೆಲ್ಲ ನೋಡ್ಬಿಟ್ಟು ರೊಟ್ಟಿ ತಿನ್ಸ್ಲಿಲ್ಲ ನಾನು. ಮತ್ತೆ ಹೇಗೋ ಹಾಗೆ ಹೀಗೆ ಮಾಡಿ ಮರೆಸ್ಬಿಟ್ಟು ಮಲಸಿದೀನಿ. ಮೈ ಬಿಸಿ ಜಾಸ್ತಿ ಆಗ್ತಿತ್ತು, ಅದಕ್ಕೋಸ್ಕರ ಮೈಯೆಲ್ಲ ಸ್ವಲ್ಪ ಒದ್ದೆ ಬಟ್ಟೆಯಿಂದ ಒರೆಸ್ಕೊಂತ ಮಾಡಿದೀನಿ. ತುಂಬಾ ಕೇರ್ಫುಲ್ ಆಗಿರ್ಬೇಕು. ಕೆಲವೊಂದಿಷ್ಟು ಟಿಪ್ಸ್ಗಳನ್ನ ನಾನು ನಿಮ್ಗೂ ಕೊಡೋದಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಬೇಗ ಬೇಗ ಊಟ ಮುಗಿಸ್ಬಿಡ್ತೀನಿ, ಆಮೇಲೆ ನಾನು ಮತ್ತೆ ನಿಮ್ಗೆ ಸಿಗ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇವಾಗ ಸಮನ್ವಿಗೆ ಹಾಗೆ ಮತ್ತು ಮೈ ಬಿಸಿ ಏನಾದರೂ ಏರ್ತಾ ಇದೇನೋ ಹೇಗೋ ಅಂತ ನನಗೆ ಅದೇ ಟೆನ್ಷನ್ ಆಗಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ನೋಡಿಕೊಂಡೆ ಅವಳಿಗೂ ಕೂಡ ಮೈ ಏನು ಬಿಸಿ ಆಗಿಲ್ಲ. ಅವಳಿಗೆ ಫಸ್ಟು ಮೈ ಬಿಸಿ ಆಗಿದ್ದಾಗ ಏನು ಮಾಡ್ತೀನಿ ಅಂದರೆ ಮೊದಲು ಬಟ್ಟೆಯಿಂದ ಸರಿಯಾಗಿ ಮೈನ ಒರೆಸ್ಬಿಡ್ತೀನಿ, ಆವಾಗೇ ಬೇಗ ಕಂಟ್ರೋಲಿಗೆ ಬರೋದು. ಸೊ ಅದಕ್ಕೋಸ್ಕರ ನನಗೆ ಗೊತ್ತಿರೋ ಒಂದಿಷ್ಟು ಟಿಪ್ಸ್ಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ಏನಾಯಿತು ಅಂತಂದರೆ, ನಾನು ಆವಾಗಲೇ ಒಂದು ಒಂದು ಕ್ಲಿಪ್ಪಲ್ಲಿ ಈ ಒಂದು ಸ್ಪೀಕರ್ನ ಇಟ್ಕೊಂಡು ಮಾತಾಡಿದೆ. ಅದು ತುಂಬ
ಹಾರ್ಡಾಗಿ ಕೇಳಿಸ್ತಾ ಇದೆ ವಾಯ್ಸ್ ಅಲ್ವಾ. ಸೊ ಇದಕ್ಕಿಂತ ಸ್ವಲ್ಪ ಮೊದಲು ಮಾತಾಡಿದ್ದು. ಸೊ ಈ ಸ್ಪೀಕರು ಚೆನ್ನಾಗಿರುತ್ತೆ, ಔಟ್ಸೈಡ್ ಎಲ್ಲ ನಾಯ್ಸ್ ಬರೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಇದನ್ನು ಬೈ ಮಾಡಿದ್ದೆ. ಬಟ್ ಈ ರೀತಿ ನಾನು ವೀಡಿಯೋನ ಮಾಡ್ಕೊಳ್ಳುವಾಗ, ದೂರದಿಂದ ವೀಡಿಯೋ ಮಾಡ್ಕೊಳ್ಳುವಾಗ ಸ್ವಲ್ಪ ವಾಯ್ಸ್ ಓವರ್ ನಿಧಾನಕ್ಕೆ ಕೊಟ್ಟರು ಕೂಡ ಚೆನ್ನಾಗಿ ಕೇಳಿಸುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಬೈ ಮಾಡಿದೆ. ಯಾಕೋ ಫುಲ್ಲು ಓವರಾಗಿ ಅದು ನನಗೆ ಲಿಪ್ ಸಿಂಕ್ ಕೂಡ, ನನ್ನ ಲಿಪ್ ಸಿಂಕಿಗೂ ಕೂಡ ಮತ್ತು ಈ ಇದಕ್ಕೂ ಕೂಡ ತುಂಬ ಡಿಫ್ರೆನ್ಸ್ ಆಗಿರುತ್ತೆ. ಸೊ ಹಾಗಾಗಿ ಯಾಕೋ ಸರಿ ಅನ್ನಿಸ್ತಾ ಇಲ್ಲ, ಹಾಗಾಗಿ ಅದನ್ನು ರಿಮೂವ್ ಮಾಡಿದೆ ನಾನು. ಸೊ ನಾನು ಅದನ್ನು ಕನೆಕ್ಟ್ರು ಒಂದು, ಹಾಗೆ ಇದು ಮೈಕ್ ಒಂದು, ಎರಡು ಇದೆ. ಅದನ್ನು ಜಸ್ಟ್ ಫೋನ್ಗೆ ಕನೆಕ್ಟ್ ಮಾಡಿಕೊಂಡು ಇದರಲ್ಲಿ ಒಂದು ಬಟನ್ ಇದೆ ಮೈಕಲ್ಲಿ, ಆ ಮೈಕನ್ನು ಆನ್ ಮಾಡಿಕೊಂಡು ನಾವು ಮಾತಾಡೋದು. ಈಗ ಫಾರ್ ಎಕ್ಸಾಂಪಲ್ ಎಲ್ಲಾದರೂ ಕ್ರೌಡಲ್ಲಿ ಇದ್ದೀವಿ ಅಂದಾಗೆ ಯೂಸ್ ಆಗುತ್ತೆ, ಇಲ್ಲ ಅಂತಲ್ಲ. ಬಟ್ ಈ ಥರ ಮನೇಲಿ ಇರುವಾಗ ಏನೋ ಅಷ್ಟೇನು ಯೂಸ್ ಆಗಲ್ಲ ಅಂತ ಅಂದ್ಕೊಳ್ತೀನಿ. ಸೊ ತುಂಬ ಓವರಾಗಿ ಕೇಳಿಸ್ತಾ ಇತ್ತು ವಾಯ್ಸ್, ಅದಕ್ಕೋಸ್ಕರ ಒಂದೆರಡು ವೀಡಿಯೋ ಅದೇ ರೀತಿ ಮಾಡಿದೆ. ಯಾಕೋ ಸ್ವಲ್ಪ ನಂದು ವಾಯ್ಸ್ ಹೌದೋ ಅಲ್ಲೋ ಅನ್ನೋ ಥರ ಕೇಳಿಸ್ಬಿಡ್ತು, ಅದು ತುಂಬ ಹತ್ತಿರದಿಂದ ಆಗಿದ್ದಕ್ಕೋ ಏನೋ. ಸೊ ಅದಕ್ಕೋಸ್ಕರ ದೂರದಲ್ಲಿ ಇಟ್ಕೊಂಡು ಮಾತಾಡಿದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಅದಕ್ಕೆ ರಿಮೂವ್ ಮಾಡಿಕೊಂಡು ನಾನು ಅದು ರಿಮೂವ್ ಮಾಡಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಹಾಗೇ ಮಾತಾಡ್ತಾ ಇದ್ದೀನಿ. ಅದೇನಾಗ್ಬಿಟ್ಟಿದೆ, ಕಂಪ್ಲೀಟಾಗಿ ವಾಲ್ಯೂಮ್ ಬಂದೇ ಇಲ್ಲ. ಸೊ ಅದಕ್ಕಾಗಿ ಹಾಗೇ ಮತ್ತೆ ನಾನು ಹೇಳ್ತಾ ಇದ್ದೀನಿ, ಒಂದಿಷ್ಟು ಟಿಪ್ಸ್ ನಿಮ್ಮ ಜೊತೆ ಹೇಳ್ತೀನಿ ಅಂತ ಏನು ಹೇಳಿದ್ನಲ್ವ, ಅದಕ್ಕೋಸ್ಕರ ಹೀಗೆ ನೋಡಿರ್ಬೋದು ಲಾಸ್ಟು ಒಂದು ವೀಡಿಯೋನಲ್ಲಿ ನನ್ನ ಮಗನಿಗೂ ಕೂಡ ಹುಷಾರಿಲ್ಲದೆ ಅವನಿಗೂ ಕೂಡ ಕೆಮ್ಮಾಗಿ ಅವನಿಗೂ ಕೂಡ ಎಷ್ಟು ಸಫರ್ ಆದ್ವಿ ಅಂತ ಹೇಳ್ಬಿಟ್ಟು. ಈಗ ಒಂದೇ ಮನೆಯಲ್ಲಿ ಇಬ್ಬರು ಮಕ್ಕಳಿದ್ದಾರೆ ಅಂತ ಅಂದಮೇಲೆ ಒಬ್ಬರಿಂದ ಒಬ್ಬರಿಗೆ ಅದು ಮತ್ತು ನೆಕ್ಸ್ಟ್ ಅವ್ರಿಗೆ ಅನ್ನೋ ಥರ ಬಂದೇ ಬಿಡುತ್ತೆ ವೈರಲ್ ಫೀವರು. ಸೊ ಆಲ್ಮೋಸ್ಟ್ ಈಗ ಸ್ವಲ್ಪ ಎಲ್ಲ ಮಕ್ಕಳಿಗೂ ಕೂಡ ವೈರಲ್ ಫೀವರ್ ಅನ್ನೋದು ಎಲ್ಲ ಕಡೆ ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನಾವು ಯಾವ ರೀತಿಯಾಗಿ ಫುಡ್ನ ಮೇಂಟೈನ್ ಮಾಡೋದ್ರಿಂದ ಕಂಟ್ರೋಲ್ ಮಾಡ್ಕೋಬೋದು ಅಂತ ನನ್ನ ಒಂದಿಷ್ಟು ಅಭಿಪ್ರಾಯಗಳನ್ನು ಹೇಳ್ತಾ ಹೋಗ್ತೀನಿ. ಆದಷ್ಟು ಮಕ್ಕಳಿಗೆ ಹೊರಗಡೆ ಫುಡ್ ಏನು ಬರುತ್ತಲ್ವ, ಚಾಕ್ಲೇಟು, ಅದು ಬಿಸ್ಕಿಟ್ ಆಗಿರ್ಬೋದು, ಬ್ರೆಡ್ ಆಗಿರ್ಬೋದು, ಈಗೆಲ್ಲ ಒಂದು ಡಾಕ್ಟರ್ಸ್ ಹೇಳೋದು ಅದನ್ನೇ, ಸ್ವಲ್ಪ ಆದಷ್ಟು ಆ ಫುಡ್ಗಳನ್ನು ಅವಾಯ್ಡ್ ಮಾಡಿ, ಬೇಕ್ರಿ ಐಟಮ್ಸ್ ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಆದರೆ ಮಕ್ಕಳಿಗೆ ಇಷ್ಟ ಇರೋದೇ ಅದೇ ಜಾಸ್ತಿ ಅಲ್ವಾ. ಸೊ ಅದಕ್ಕಾಗಿ ಮಕ್ಕಳಿಗೆ ಎಲ್ಲೇ ಹೋದರೂ ಕೂಡ ಸಡನ್ನಾಗಿ ಅವ್ರು ಅದನ್ನು ನೋಡೇ ನೋಡ್ತಾರೆ, ಯಾರು ಯಾರ ಮಕ್ಕಳಾದ್ರೂ ಅಷ್ಟೇ. ಸೊ ಅದನ್ನು ತಿಂದ್ಕೊಂಡೇ ಈ ಹೆಲ್ತ್ ಅಪ್ಸೆಟ್ ಆಗೋದು, ವೈರಲ್ ಫೀವರ್ ಬರೋದು, ಇನ್ಫೆಕ್ಷನ್ ಆಗೋದು, ಇದೆಲ್ಲ ಜಾಸ್ತಿ ಆಗೋದೇ ಅದರಿಂದ. ಅದು ಒಬ್ಬರಿಂದ ಒಬ್ಬರಿಗೆ ಅದು ಸ್ವಲ್ಪ ವಾತಾವರಣ ಚೇಂಜ್ ಆದ ಕೂಡಲೇ ಬಂದೇ ಬಿಡುತ್ತೆ. ವಾತಾವರಣ ಚೆನ್ನಾಗಿತ್ತು ಅಂತಂದರೆ ಏನೂ ಅನಿಸೋದಿಲ್ಲ. ವಾತಾವರಣ ಕೆಟ್ಟಾಗ ಇವೆಲ್ಲವಕ್ಕೂ ಕೂಡ ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡಿ ಹೆಲ್ದಿ ಫುಡ್ ರೊಟೀನ್ನ ನಾವು ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಈಗ ಡೆಂಗು ಫೀವರ್ ತುಂಬಾ ಜಾಸ್ತಿ ಆಗ್ತಾಯಿದೆ ಎಲ್ಲ ಕಡೆಯೂ. ಸುಮ್ಮನೆ ಸ್ವಲ್ಪ ಜ್ವರ ಬಂದಿದೆ, ಈ ಥರ ವೈರಲ್ ಫೀವರೇ ಅಟ್ಯಾಕ್ ಆಗಿದೆ, ಕೋಲ್ಡು ಕಾಫು ಅಂತ ಹೇಳಿದ ಕೂಡಲೇ ಫಸ್ಟು ಬ್ಲಡ್ ಟೆಸ್ಟು, ಅದರಲ್ಲಿ ಕೂಡ dengue test, typhoid test, malaria test ಇದುಗಳನ್ನೇ ಜಾಸ್ತಿ ಹೇಳೋದು. ಸೊ ಅದಕ್ಕೂ ಮುಂಚೆ ನಾವು ಫಸ್ಟು ಮನೆಯಲ್ಲಿ ಹುಷಾರಿಲ್ಲ ಮಕ್ಕಳಿಗೆ ಅಥವಾ ದೊಡ್ಡೋರಿಗೆ ಆಯಿತು, ಯಾರಿಗೆ ಆಯಿತು ಬಂದಿದೆ ಅಂತ ಅಂದಾಗ ಈ ಒಂದು ಹೆಲ್ತಿ ಫುಡ್ ರೊಟೀನ್ನ ನಾವು ಮಾಡ್ಕೊಳ್ಳೋದೇ ಒಳ್ಳೆಯದು. ಸ್ವಲ್ಪ ಮನೆಯಲ್ಲಿ ಆವಾಗವಾಗ ಈಗ ಡೆಂಗುಗೆ ಒಳ್ಳೆಯದು ಟ್ರೀಟ್ಮೆಂಟು ಅಂದರೆ ಈ ಕಿವಿ ಫ್ರೂಟನ್ನು ಕೊಡುವಂಥದ್ದು, ಅದನ್ನು ನಾವು ಮನೆಯಲ್ಲಿ ತಿನ್ಕೊಳ್ಳೋದು ತುಂಬ ಒಳ್ಳೆಯದು. ಹಾಗೆಯೇ ಈಗ ಯಾರಿಗಾದರೂ ಡೆಂಗು ಬಂದಿದೆ ಅಂತ ಅಂದರೂ ಕೂಡ ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ಆದಷ್ಟು ನೀವು ಕಿವಿ ಫ್ರೂಟನ್ನು ಜಾಸ್ತಿ ಜಾಸ್ತಿ ತಿನ್ನಿ. ನಿಮಗೆ ಡೈರೆಕ್ಟಾಗಿ ಅದು ತಿನ್ನೋದಕ್ಕೆ ಆಗ್ತಾಯಿಲ್ಲ, ಹುಳಿ ಅನ್ನಿಸ್ತಾ ಇದೆ ಅಂತಂದರೆ ಅದನ್ನು ಸ್ವಲ್ಪ ಜ್ಯೂಸ್ ರೂಪ ರೂಪದಲ್ಲಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಸಕ್ಕರೆ ಆ್ಯಡ್ ಮಾಡಿಕೊಂಡು ನೀರು ಮಿಕ್ಸ್ ಮಾಡಿಕೊಂಡು ಜ್ಯೂಸ್ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಕುಡಿಬೋದು. ಅದ್ರ ಜೊತೆಗೇ ಮಿಲ್ಕ್ ಶೇಕ್ ಥರ ಅದಕ್ಕೆ ಒಂದು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಜೇನುತುಪ್ಪ ಹಾಕ್ಕೊಂಡು ನೀವು ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಕೂಡ ಕುಡಿಬೋದು, ಟೇಸ್ಟ್ ಆಗಿರುತ್ತೆ. ಸೊ ಈ ರೀತಿ ಮಾಡಿಕೊಂಡು ಮಾಡ್ಕೊಳ್ಳೋದ್ರಿಂದ ನಿಮಗೆ ಡೆಂಗೂಯಿಂದ ಏನು ಪ್ಲೇಟ್ಲೆಟ್ಸ್ ಕಡಿಮೆ ಆಗಿದೆ ಅಂತ ಹೇಳ್ತಾರೆ, ಅದೆಲ್ಲದು ಕೂಡ ಬೇಗನೆ ಇನ್ಕ್ರೀಸ್ ಆಗುತ್ತೆ, ಬೇಗನೆ ಇಂಪ್ರೂವ್ಮೆಂಟ್ ಕೂಡ ಕಾಣಿಸುತ್ತೆ. ಅದನ್ನು ಈ ರೀತಿ ಮಾಡಿಕೊಂಡು ತಿನ್ನಿ. ಜಸ್ಟು ಒಂದು ಹಣ್ಣನ್ನೇ ಉಪ್ಪು ಹಚ್ಕೊಂಡು ತಿನ್ನೋದ್ರಿಂದನೂ ಕೂಡ ಟೇಸ್ಟ್ ಬರುತ್ತೆ. ಬಟ್ ಒಂದು ಹಣ್ಣು ಕಂಪ್ಲೀಟಾಗಿ ತಿನ್ನೋದಕ್ಕೆ ಆಗೋದಿಲ್ಲ, ತುಂಬ ಹುಳಿ ಇರೋದ್ರಿಂದ ಕಿವಿ ಹಣ್ಣನ್ನು. ಹಾಗಾಗಿ ಈ ರೀತಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಜಸ್ಟ್ ಒಂದು ಸಣ್ಣ ಸಣ್ಣ ಪೀಸ್, ಅವಾಗೊಂದು ಪೀಸ್ ಇವಾಗೊಂದು ಪೀಸ್ ಅನ್ನೋ ಥರ ತಿಂದರೂ ಕೂಡ ಒಳ್ಳೆಯದೇ. ಡೈರೆಕ್ಟಾಗಿ ಆದಷ್ಟು ತೊಗೊಳ್ಳೋದು ತುಂಬಾ ಒಳ್ಳೆಯದು. ಅದ್ರ ಜೊತೆ ಪಪ್ಪಾಯ ಎಲೆ ಏನು ಬರುತ್ತಲ್ವ, ಪಪ್ಪಾಯ ಎಲೆಯನ್ನು ಆದಷ್ಟು ಅದನ್ನು ಕುಟ್ಟಿ ರಸ ತೆಗೆದು ಅದರ ರಸವನ್ನು ಒಂದು ದಿನಕ್ಕೆ ಒಂದು ಫೈವ್ ಎಮ್ ಎಲ್ಲು, ದಿನಕ್ಕೆ ಎರಡು ಬಾರಿ ಫೈವ್ ಎಮ್ ಎಲ್ ಥರ ತೊಗೊಂಡ್ರೆ ಅದು ಕೂಡ ತುಂಬಾ ಒಳ್ಳೆಯದು. ಅದು ಎಂಥದೇ ಫೀವರ್ ಇರಲಿ ಬೇಗನೆ ಕಡಿಮೆ ಮಾಡುತ್ತೆ. ಅದಕ್ಕೋಸ್ಕರ ಈವನ್ ಮಕ್ಕಳಿಗೂ ಕೊಡೋದು ಒಳ್ಳೆಯದು. ಸೊ ಹಾಗಾಗಿ ನಾನು ಈಗ ನನ್ನ ಮಗನಿಗೂ ಕೂಡ ಅದನ್ನೇ ನಾನು ಸ್ವಲ್ಪ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಏನೇ ಇದು ವೈರಲ್ ಫೀವರ್ ಆದರೂ ಕೂಡ ಡಾಕ್ಟರ್ ಏನೇ ಅವ್ರಿಗೆ ತೋರಿಸ್ಕೊಂಬಂದಿದ್ದ ನಂತರ ಅವರು ಬೇರೆ ಏನೇ ಟ್ರೀಟ್ಮೆಂಟ್ ಕೊಡ್ತಿದ್ರು ಕೂಡ ಸೈಡಲ್ಲಿ ನಾನು ಇದನ್ನೆಲ್ಲ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಆದಷ್ಟು ಗಂಜಿ ರೂಪದಲ್ಲಿ ಇರೋವಂಥ ಫುಡ್ಗಳನ್ನು ಕೊಡ್ತಾ ಇದ್ದೀನಿ. ಈ ವಾತಾವರಣಕ್ಕೆ ಸರಿ ಹೋಗೋಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಫುಡ್ನ ನಾನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಫಾರ್ ಎಕ್ಸಾಂಪಲ್, ಈಗ ಸ್ವಲ್ಪ ಮಳೆ ಬಿದ್ದು ಕೋಲ್ಡ್ ಥರ ಆಗಿರೋದ್ರಿಂದ ಆದಷ್ಟು ಮೆಣಸು, ಲವಂಗ ಈ ಥರದ್ದೆಲ್ಲದು ಕೂಡ ಯೂಸ್ ಮಾಡ್ಕೊಳ್ಳೋದು, ಸ್ವಲ್ಪ ಸಜ್ಜಿಕ ಥರ ಮಾಡಿಕೊಡೋದು, ಗೋಧಿ ಹಿಟ್ಟಿಂದು ಎಲ್ಲ ಮಾಡಿಕೊಡೋದು ಸ್ವಲ್ಪ ಒಳ್ಳೆಯದು ಅಂದ್ಕೊಂಡು ಆ ಥರ ಮಾಡೋದು ಆಗಿರ್ಬೋದು. ರಸಮ್ ಥರ ಮಾಡಿ ಕುಡಿಸೋದಾಗಿರ್ಬೋದು, ಈಗ ಗಂಜಿನ ಮಾಡಿ ಕುಡಿಸೋದಾಗಿರ್ಬೋದು, ಈ ಥರನೇ ಸು ಆ ಥರ ಮಾಡೋದ್ರಿಂದ ಬಾಯಿ ಕೂಡ ಸ್ವಲ್ಪ ಕೆಟ್ಟಿರೋ ಬಾಯಿ ಕೂಡ ಸ್ವಲ್ಪ ರುಚಿ ಬರುತ್ತೆ, ಸ್ವಲ್ಪ ಜಾಸ್ತಿಯಾಗಿ ತಿಂತಾರೆ. ಅದ್ರ ಜೊತೆಗೇ ಹೊಟ್ಟೆಗೆ ಸ್ವಲ್ಪ ಹಿತ ಅನಿಸುತ್ತೆ ಅದೆಲ್ಲ ಕೂಡ. ಅದಕ್ಕೋಸ್ಕರ ಬಂದಾಗ ನಮಗೇನೆ ಏನು ತಿನ್ನೋದಕ್ಕಾಗಲ್ಲ, ಮಕ್ಕಳು ಎಲ್ಲದೂ ಕೂಡ ಅವಾಯ್ಡ್ ಮಾಡ್ತಾ ಇದ್ದಾರೆ.
ಈ ಫೀವರ್.
ಆ ಟೈಮಲ್ಲಿ ಸ್ವಲ್ಪ ಅಲ್ಲ ಸ್ವಲ್ಪ ನಾವು ಏನಾದರೂ ಫುಡ್ ಕೊಡಬೇಕಾಗುತ್ತಲ್ವ, ಈ ಥರ ಸ್ವಲ್ಪ ಬೇರೆ ಬೇರೆ ಫುಡ್ಗಳನ್ನು ಕೊಡೋದ್ರಿಂದ ಮಕ್ಕಳು ಸ್ವಲ್ಪ ಸ್ವಲ್ಪನಾದರೂ ಅದನ್ನು ತಿಂತಾರೆ, ಇಷ್ಟಪಟ್ಕೊಂಡು ತಿಂತಾರೋ ಹಾಗೇನೋ ತಿಂತಾರೋ ತಿಂತಾರೆ, ಸ್ವಲ್ಪ ಬೇರೆಯೇ ಟೇಸ್ಟ್ ಕೊಡೋದ್ರಿಂದ. ಸೊ ಆ ರೀತಿ ಮಾಡ್ಕೊಳ್ಳೋದು ಒಳ್ಳೆಯದು. ಹಾಗೆಯೇ ಸ್ವಲ್ಪ ಮಕ್ಕಳಿಗೆ ವಿಷಯದಲ್ಲಿ ಬಂದಾಗ ಜ್ವರ ಸ್ಟಾರ್ಟ್ ಆಗಿದೆ ಅಂತ ಅಂದಾಗ, ಮೈ ಫುಲ್ ಬಿಸಿ ಏರ್ತಾ ಇದೆ, ಬಿಸಿ ಬರ್ತಾ ಇದೆ ಅಂದಾಗ ಫಸ್ಟು ನೀವು ಮಾಡೋ ಕೆಲಸ ಏನು ಅಂದರೆ ಒದ್ದೆ ಬಟ್ಟೆಯನ್ನು ಮಾಡಿಕೊಂಡು ಅದರಲ್ಲಿ ಉಗುರು ಬೆಚ್ಚಗೆ ನೀರನ್ನ ಕಾಯಿಸ್ಕೊಂಡು ಅದಕ್ಕೊಂದು ಸ್ವಲ್ಪ ಬಟ್ಟೆ, ಕಾಟನ್ ಬಟ್ಟೆ ತೊಗೊಂಡು ನೀರನ್ನು ಅದ್ದಿ ಅದ್ದಿ ಮೈನ ಒರೆಸ್ಕೊಳ್ಳಿ. ಅದರಿಂದ ಬೇಗನೆ ಕಂಟ್ರೋಲಿಗೆ ಬರುತ್ತೆ. ನೀವು ಎಷ್ಟೇ ಸಿರಪ್ ಹಾಕಿ, ಎಷ್ಟೇ ಟಾನಿಕ್ ಹಾಕಿ, ಏನೇ ನೀವು ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟರು ಕೂಡ ಆದಷ್ಟು ಬೇಗ ಕಂಟ್ರೋಲಿಗೆ ಬರಲ್ಲ ಅಂತಂದಾಗ ಫಸ್ಟು ಮಾಡೋದೇ ಈ ಬಟ್ಟೆಯನ್ನು ಮೈಗೆ ಒರೆಸೋ ಕೆಲಸವನ್ನು ಆದಷ್ಟು ಮಾಡಿ. ಕೆಲವೊಬ್ಬರು ಮೈ ಮೇಲೆ ಹಸಿ ಬಟ್ಟೆಯನ್ನು ಹಾಕೋದು, ಹಣೆಗೆ ಹಸಿ ಬಟ್ಟೆ ಹಾಕೋದು ಮಾಡ್ತಾರೆ. ಅಷ್ಟೇ ಮಾಡೋದ್ರಿಂದ ಕಂಟ್ರೋಲಿಗೆ ಬರಲ್ಲ. ಮೈಯನ್ನು ಫುಲ್ಲು ಒರೆಸ್ತಾನೆ ಇರಬೇಕು, ಒರೆಸ್ತಾನೆ ಇರಬೇಕು, ಬಿಡ್ದಂಗೆ ಮೈಗೆ ಅದು ಕ ಟೆಂಪ್ರೇಚರ್ ಕಡಿಮೆ ಆಗೋವರೆಗೂ ಕೂಡ ಒರೆಸ್ತಾನೆ ಇರಬೇಕು. ಆ ರೀತಿ ಆದಷ್ಟು ಮಾಡ್ಕೊಳ್ಳಿ, ಅದರಿಂದ ಬೇಗನೆ ಕಂಟ್ರೋಲಿಗೆ ಬರುತ್ತೆ. ಯಾಕೆ ಅಂತಂದರೆ ಇದನ್ನು ನನಗೆ ನನ್ನ ಮಕ್ಕಳು ಚಿಕ್ಕವರಿದ್ದಾಗಿಂದನೂ ನಾನು ಒಬ್ಬರು ಒಬ್ಬರು ಡಾಕ್ಟ್ರ್ ಅಂತಲ್ಲ, ಬೇರೆ ಬೇರೆ ಡಾಕ್ಟ್ರಲ್ಲಿ ತೋರಿಸಿದ್ರು ಎಲ್ಲರೂ ಹೇಳಿರೋದೇ ಇದನ್ನು. ಈ ರೀತಿ ಮಾಡಿದಾಗೆ ಮಾತ್ರ ಕಂಟ್ರೋಲಿಗೆ ಬಂದಿರೋದು. ನನ್ನ ಮಗಳಿಗೆ ಹೇಳಿದ್ನಲ್ವ ನಾನು, ಅವಳಿಗೆ ಒಮ್ಮಿದೊಮ್ಮೆಲೆ ಟೆಂಪ್ರೇಚರ್ ಜಾಸ್ತಿ ಆಗಿಯೇ ಏರಿಬಿಡುತ್ತೆ. ಅಂಥ ಟೈಮಲ್ಲಿ ಒಂದು ಸಾರಿ ಅವಳಿಗೆ ಆಗಿಬಿಟ್ಟಿತ್ತು. ಆ ಟೈಮಲ್ಲಿ ಕಂಟ್ರೋಲ್ಗೆ ಬರ್ತಾಯಿಲ್ಲ. ಆವಾಗ ಅವಳಿಗೆ ಸಿರಪ್ ಕೂಡ ಹಾಕಿದ್ದೀವಿ, ಈ ಕಡೆ ಪ್ಯಾರಾಸಿಟಮಾಲು ಬೇರೆ ಥರನೂ ಕೊಟ್ಟಿದ್ದರು ಅವ್ರಿಗೆ. ಸೊ ಆ ಥರ ಕೊಟ್ಟಿದ್ದಾಗೂ ಕೂಡ ಕಂಟ್ರೋಲಿಗೆ ಬರಲ್ಲ ಅಂತಂದಾಗ ಫಸ್ಟು ನೀರು ಹಾಕಿ ಮೊದಲು ಮೈಗೆಲ್ಲ ಒದ್ದೆ ಮಾಡಿ ಒರೆಸಿ ಒರೆಸಿ ಅಂತ ಡಾಕ್ಟ್ರು ಹೇಳ್ತಾಯಿದ್ರು. ಕಂಪ್ಲೀಟಾಗಿ ಜ್ವರ ಇಳೀಬೇಕು, ಟೆಂಪ್ರೇಚರ್ ಕಡಿಮೆ ಬರಬೇಕು, ಅಲ್ಲಿವರೆಗೂ ಒರೆಸಿ ಒರೆಸಿ ಅಂತ ಹೇಳಿದರು. ತುಂಬ ಅಳ್ತಾಯಿದ್ಲು ನನ್ನ ಮಗಳು. ಒರೆಸಿದ ಮೇಲೆ ಕಂಟ್ರೋಲಿಗೆ ಬಂತು. ಸೊ ಹಾಗಾಗಿ ಮಕ್ಕಳು ಅಳ್ತಾರೆ ಅಂತಲೂ ಕೂಡ ಬಿಡಬಾರ್ದು, ನೀವು ಒರೆಸ್ತಾನೆ ಇರಬೇಕು, ಒರೆಸ್ತಾನೆ ಇರಬೇಕು ಅಂತ ಹೇಳ್ತಾಯಿದ್ರು ಡಾಕ್ಟ್ರು. ಅಲ್ಲೇ ಹಾಸ್ಪಿಟ್ಲಲ್ಲೇ ಇದ್ವಿ ನಾವು, ಇದ್ಕೊಂಡು ಅಡ್ಮಿಟ್ ಮಾಡಿದಾಗ ಒರೆಸ್ತಾ ಇದ್ವಿ. ಬೇರೆ ಎಲ್ಲ ಮಕ್ಳಿಗೂ ಕೂಡ ಅದೇ ರೀತಿ ಸಜೆಸ್ಟ್ ಮಾಡಿದರು ಡಾಕ್ಟ್ರು. ಎಲ್ಲ ಮಕ್ಳಿಗೂ ಕೂಡ ಎಷ್ಟು ಅಳ್ತಾ ಇದ್ದರೂ ಕೂಡ ಹಾಗೆ ಒರೆಸಿರಿ ಅಂತ ಹೇಳ್ತಾಯಿದ್ರು. ನನ್ನ ಮಗಳು ಅಳೋದನ್ನು ಕೇಳಲಾರ್ದೆ ನಾನು ಒರೆಸೋದನ್ನು ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೆ. ಹೇಳ್ತಾಯಿದ್ರು, ಅಲ್ಲೆಲ್ಲ ಬೇರೆಯವ್ರು ಒರೆಸ್ತಿದ್ದಾರಲ್ರಿ, ಯಾಕೆ ಆ ಥರ ಮಾಡ್ಕೋತೀರಿ, ಮಕ್ಳು ಅತ್ತರೂ ಪರವಾಗಿಲ್ಲ, ಮಕ್ಕಳಲ್ಲಿ ಟೆಂಪ್ರೇಚರ್ ಲೆವೆಲ್ ಕಡಿಮೆ ಆಗಬೇಕಲ್ವ, ಮೊದಲು ಒರೆಸಿ ನೀವು ಇನ್ನೂ ಬಟ್ಟೆ ಒದ್ದೆ ಮಾಡಿ ಒದ್ದೆ ಮಾಡಿ ಒರೆಸ್ರಿ ಅಂತ ಹೇಳಿದರು. ಸೊ ಆವಾಗ ನನಗೆ ಅದು ತುಂಬಾ ಎಫೆಕ್ಟಿವ್ ಅಂತ ಅನ್ನಿಸ್ತು. ಆವಾಗಿಂದ ನಾನು ನನ್ನ ಮಕ್ಕಳಿಗೆ ಹೀಗೇ ಕೇರ್ ಮಾಡ್ತಾ ಇರೋದು. ಸ್ವಲ್ಪ ಮನೆ ಮೈ ಬಿಸಿ ಆಯಿತು ಅಂತಂದರೆ ಸಾಕು, ಒದ್ದೆ ಬಟ್ಟೆಯಿಂದ ಮೊದಲು ಒರೆಸೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಅದಾಗಿದ್ದ ನಂತರನೇ ಬೇರೆ ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡ್ಕೊಳ್ಳೋದು. ಸೊ ಈ ರೀತಿ ಮಕ್ಕಳಿಗೆ ಜ್ವರ ಬಂದಿದ್ದಾಗ ಆದಷ್ಟು, ಅದರಲ್ಲೂ ಕೂಡ ಡೆಂಗು ಫೀವರ್ ಅಂತ ಅಂದರೆ ಬೇಗನೆ ಫೀವರ್ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಯಾರಾದರೂ ಮನೆಯಲ್ಲಿ ಮಕ್ಕಳಿಗೆ ಹುಷಾರು ತಪ್ಪಿದೆ, ಜ್ವರ ಜಾಸ್ತಿ ಆಗ್ತಾಯಿದೆ ಅಂದರೆ ಹಾಸ್ಪಿಟ್ಲಿಗೆ ಹೋದರೂ ಕೂಡ ಫಸ್ಟು ಮೈ ಒರೆಸೋ ಕೆಲಸವನ್ನು ಮಾಡಿ, ಆದಷ್ಟು ಫೀವರ್ನ ಕಡಿಮೆ ಮಾಡೋದಕ್ಕೆ, ಕಂಟ್ರೋಲಿಗೆ ತರೋದಕ್ಕೆ ನೋಡಿ. ಈ ಟಿಪ್ಸ್ ಎಲ್ರಿಗೂ ಗೊತ್ತಿರುತ್ತೋ ಬಿಡುತ್ತೋ, ಅಟ್ಲೀಸ್ಟ್ ಆ ಟೈಮಲ್ಲಿ ಗೊತ್ತಾಗೋದಿಲ್ಲ ಏನು ಮಾಡಬೇಕು ಅಂತೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ನಮ್ಮಂಥ ಪೇರೆಂಟ್ಸ್ಗೆ ಯೂಸ್ಫುಲ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು.
ಸೊ ಇವರು ಏನೋ ಗೊತ್ತಿಲ್ಲದೆ ಇರೋದು ಹೇಳ್ತಾ ಇದ್ದಾರೆ ಅಂತ ಅನ್ನಿಸ್ಬೋದು. ಬಟ್ ಆ ಟೈಮಲ್ಲಿ ನಮಗೇನೆ ನೆನಪಿಗೆ ಬರಲ್ಲ, ನಮಗೇನೆ ಟೆನ್ಷನ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಫಸ್ಟು ಗೊತ್ತಿರೋದು ಒಂದಿಷ್ಟನ್ನ ನಾವು ನೆನಪಲ್ಲಿಟ್ಕೊಂಡು ಮಾಡೋದನ್ನು ನೋಡಬೇಕು. ಆದಷ್ಟು ಆದಷ್ಟು ಅಂಥ ಟೈಮಲ್ಲಿ ನಾವು ಭಯ ಪಡ್ದೇ ತಾಳ್ಮೆಯಿಂದ ಸ್ವಲ್ಪ ಇರಬೇಕು ಅಂತಲೇ ಹೇಳೋದು. ಮೊನ್ನೆ ನೋಡಿ ನನ್ನ ಮಗನಿಗೆ ರಾತ್ರಿ ಎಲ್ಲ ಅವ್ನು ಕೆಮ್ತಾ ಇದ್ದಾನೆ ಕೆಮ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಅವನಿಗೆ ಏನೆಲ್ಲ ರೆಮಿಡೀಸ್ ಇದೆ, ಹೋಮ್ ರೆಮಿಡೀಸ್ ಮಾಡೋದು, ಮೆಡಿಸಿನ್ಸ್ ಏನೆಲ್ಲ ಟಾನಿಕ್ ಇದೆ ಅದನ್ನೆಲ್ಲ ಹಾಕೋದು ಎಲ್ಲ ಮಾಡ್ತಾಯಿದ್ದೀವಿ. ಆದರೂ ಕೂಡ ಕಂಟ್ರೋಲಿಗೆ ಬರ್ತಾಯಿಲ್ಲ. ಈವನ್ನು ಆಕ್ಯುಪ್ರೆಷರ್ ಪಾಯಿಂಟ್ಸ್ ಎಲ್ಲ ಒತ್ತೋದು, ನಾನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಆಕ್ಯುಪ್ರೆಷರ್ ಪಾಯಿಂಟ್ಸ್ಗೆಲ್ಲ ಈ ಥರ ಪ್ರೆಸ್ ಮಾಡಿ ಅದರಿಂದ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳ್ತಾಯಿದ್ರು. ಜೊತೆಗೆ ನಾನು ಮನೆಯಲ್ಲಿ ಹೋಮ್ ರೆಮಿಡೀಸ್ ಕೂಡ ಮಾಡ್ತಾಯಿದ್ದೆ. ಹಾಗೆ ಅವನಿಗೆ ಟಾನಿಕ್ ಕೂಡ ಹಾಕ್ತಾಯಿದ್ವಿ. ಎಲ್ಲದು ಎಟ್ ಅ ಟೈಮ್ ಮಾಡುವಾಗ ಯಾವುದು ಕೂಡ ವರ್ಕ್ ಮಾಡ್ದೇ ಇನ್ನಷ್ಟು ಜಾಸ್ತಿ ಆಗಿಬಿಡುತ್ತೆ. ನಮ್ಮ ಟೆನ್ಷನ್ ತೊಗೊಂಡ್ಬಿಟ್ಟು ನಾವು ಇನ್ನೇನೋ ಮಾಡೋಕೆ ಹೋಗೋದು, ಹೇಳೋದಕ್ಕೆ ಬರಲಿಲ್ಲ ಅದು. ಮತ್ತು ಸ್ವಲ್ಪ ಇದೇ ರೀತಿ ಟೆನ್ಷನ್ ಆಗೇ ಬಿಡುತ್ತೆ ಆ ಟೈಮಲ್ಲಿ. ಸೊ ಹಾಗಾಗಬಾರ್ದು ಅನ್ನೋ ಕಾರಣಕ್ಕೆ ಇವಾಗ ನಾನು ಅದನ್ನು ಯಾವತ್ತು ಈ ಥರ ಮಾಡಿದ್ವಲ್ಲಪ್ಪ, ಇದು ನಾವು ಮಾಡಿರೋ ತಪ್ಪೇನೋ ಅಂತ ಅದು ನನಗೆ ಇವಾಗ ಅನ್ನಿಸ್ತಾ ಇರೋದ್ರಿಂದ ಈ ಥರ ನಾನು ಮಾಡಿದ ತಪ್ಪು ನೀವು ಮಾಡಬಾರ್ದು ಅನ್ನೋ ಕಾರಣಕ್ಕೇ ಇದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್, ಮತ್ತೇನೂ ಇಲ್ಲ. ಜಾಸ್ತಿ ಹೇಳ್ತಾ ಇದ್ದೀನಿ ನನಗೆ ಗೊತ್ತಿದೆ ಅಂತ ನಾನೆಲ್ಲ ಹೇಳ್ತಾ ಇರೋದು. ಬಟ್ ಎಷ್ಟೇ ಗೊತ್ತಿದ್ದರೂ ಗೊತ್ತಿಲ್ಲದೆ ಇದ್ದರೂ ಕೂಡ ತುಂಬ ಹೋಮ್ ರೆಮಿಡೀಸ್ ನಾನು ಭಾಳ ಟ್ರೈ ಮಾಡ್ತೀನಿ ಮಕ್ಕಳಿಗೋಸ್ಕರ. ಇವನ್ ನಾವು ಚಿಕ್ಕವರಿರುವಾಗಿಂದನೂ ತುಂಬಾ ಹೋಮ್ ರೆಮಿಡೀಸ್ನ ಮಾಡಿಕೊಂಡೇ ಬೆಳೆದಿರೋದು. ಇವಾಗೆಲ್ಲ ಹಾಸ್ಪಿಟಲ್ಲು ಅದು ಇದು ಅಂತ ಹೋಗೋದು. ಮೊದಲು ನಾವು ಜಾಸ್ತಿ ಹಾಸ್ಪಿಟಲ್ಗೆ ಹೋಗಿಲ್ಲ. ನಮ್ಮ ಟೈಮಲ್ಲೆಲ್ಲ ಸ್ವಲ್ಪ ಫೀವರ್ ಬಂತು ಅಂತ ಅಂದರೆ ಸಾಕು, ಅದು ಹೋಮ್ ಮನೆಯಲ್ಲೇ ಏನಾದರೂ ಒಂದು ಸ್ವಲ್ಪ ಜಂಡು ಬಾಮ್ ಹಚ್ಚೋದು, ಬೇಬಿ ರಬ್ ಹಚ್ಚೋದು, ಇದೇ ವಿಕ್ಸ್ ವೇಪರಬ್ ಹಚ್ಚೋದು, ಹಚ್ಕೊಂಡು ತುಂಬ ಹೊದ್ಕೊಂಡು ಮಕ್ಕೊಂಬಿಡೋದು. ಸ್ವಲ್ಪ ಅದನ್ನೇ ಬಿಸಿ ನೀರಿಗೆ ಹಾಕ್ಕೊಂಡು ಸ್ಟೀಮ್ ತೊಗೊಂಡು ಅದ್ರ ಹೊಗೆ ಎಲ್ಲ ತೊಗೊಂಡು ಅಷ್ಟಕ್ಕೇ ತುಂಬ ಹೊದ್ಕೊಂಡು ಮಕ್ಕೊಳೋದು. ಈ ರೀತಿ ಮಾಡಿಕೊಂಡು ನಾನು ಹೇಗೋ ಕಡಿಮೆ ಮಾಡ್ಕೊಂಡ್ಬಿಡ್ತಿದ್ದೆ. ಯಾವಾಗೂ ಕೂಡ ಹಾಸ್ಪಿಟಲ್ಗೆ ಹೋಗಿದ್ದೇ ಇಲ್ಲ ನಾವು. ಸೊ ಅದಾಗಿದ್ದ ನಂತರ ಅಮ್ಮ ಅಂಗನವಾಡಿ ಟೀಚರ್ ಇದ್ದರು. ಅವರು ಒಂದು ಪ್ಯಾರಾಸಿಟಮಾಲ್ ಟ್ಯಾಬ್ಲೆಟ್ಸ್ ಎಲ್ಲ ಗೌರ್ಮೆಂಟ್ ಸಪ್ಲೈ ಕೊಡ್ತಾಯಿತ್ತು ಅವ್ರಿಗೆ ಸ್ಕೂಲ್ ಮಕ್ಕಳಿಗೆ ಅಂತೇಳ್ಬಿಟ್ಟು ಅದೊಂದು ಟ್ಯಾಬ್ಲೆಟ್ ಕೊಟ್ಬಿಡೋರು ಅಮ್ಮ, ಅದೊಂದು ಹಾಕ್ಕೊಂಡು ಬಿಡೋದು ಅಷ್ಟೇ. ಅದನ್ನು ಬಿಟ್ಟರೆ ಹಾಸ್ಪಿಟಲ್ಗೆ ಯಾವಾಗೂ ಹೋಗಿಲ್ಲ. ಬಟ್ ಇವಾಗ ಆ ಥರ ನಾವು ನೆಗ್ಲೆಕ್ಟ್ ಮಾಡೋದಕ್ಕೆ ಇಲ್ಲ. ಯಾವುದೇ ಆಗಿರ್ಬೋದು ಸಣ್ಣ ಪುಟ್ಟ ಅಂತ ಅಂದ್ಕೊಂಡ್ರು ಕೂಡ ಎಲ್ಲ ಮನೆಯಲ್ಲಿ ಮೆಡಿಸಿನ್ಸ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಅದೇ ಮಾಮೂಲಾಗಿ ಯಾವಾಗಲೂ ಕೋಲ್ಡು ಕಾಫು ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಸಿರಪ್ ಮನೆಯಲ್ಲೇ ಇಟ್ಕೊಂಡಿರ್ತೀವಿ, ಹಾಕ್ತೀವಿ ಅಂತ ಅಂದರೂ ಕೂಡ ಎಲ್ಲೋ ಒಂದು ಕಡೆ ಭಯ ಬಂದುಬಿಡುತ್ತೆ. ಕಾಲಮಾನ ಸೂಕ್ಷ್ಮ ಇದೆ, ಯಾವುದಕ್ಕೂ ಕೂಡ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಮನೆಯಲ್ಲೇ ನಾವು ಸ್ವಂತವಾಗಿ ಯಾವುದೋ ಒಂದು ಮೆಡಿಸಿನ್ನ ಫಾಲೋ ಮಾಡೋ ಹಾಗಿಲ್ಲ, ಎಲ್ಲದಕ್ಕೂ ಭಯ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಅಂತಲೇ ನನ್ನ ಮಗನಿಗೆ ಒಂದಿನ ಅಷ್ಟೇ ಮೆಡಿಸಿನ್ ಹಾಕಿದ್ವಿ, ಅವನಿಗೆ ಕಂಟ್ರೋಲಿಗೆ ಬರಲಿಲ್ಲ ಅಂತ ಫಸ್ಟು ನೆಗ್ಲೆಕ್ಟ್ ಮಾಡೋದು ಬೇಡ. ಸಣ್ಣ ಪುಟ್ಟದಕ್ಕೆ ಎಲ್ಲದಕ್ಕೂ ಹಾಸ್ಪಿಟ್ಲಿಗೆ ಹೋಗ್ತಾರೆ ಮಾಡ್ತಾರೆ ಅಂತ ಅನ್ನೋದಕ್ಕಿಂತ ಇಂಥ ಇವಾಗೇ ನಾವು ಹುಷಾರಾಗಿ ಮೊದಲು ಹೋಗಿ ಬರೋದೇ ಒಳ್ಳೆಯದು ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ಬಂದ್ವಿ. ಜಸ್ಟ್ ವೈರಲ್ ಫೀವರ್ ಅಂತ ಹೇಳಿದ ನಂತರ ಸ್ವಲ್ಪ ಸಮಾಧಾನ ಆಯಿತು. ಬಟ್ ಬೇರೆ ಮಕ್ಕಳಿಗೆಲ್ಲ ಆ ಫೀವರು ಈ ಫೀವರು ಅಂತ ಹೇಳ್ಬಿಟ್ಟು ಕೈಗೆಲ್ಲ ಡ್ರಿಪ್ಸ್ ಹಾಕಿರೋದು ಅದೆಲ್ಲ ನೋಡಿಬಿಟ್ಟು ಫುಲ್ಲು ಮೈಯಲ್ಲಿ ಒಂದು ಕ್ಷಣ ನಡುಕ ಬಂದುಬಿಡುತ್ತೆ ನನಗಂತೂ. ಸೊ ಮೊದಲು ಆರೋಗ್ಯ ಭಾಗ್ಯ, ನಮ್ಮ ಮಕ್ಕಳಿಗೆ ಇಷ್ಟು ಒಳ್ಳೆಯ ಆರೋಗ್ಯ ಕೊಟ್ಟಿದ್ದಾನೆ ನನಗೆ ದೇವರು ಅಂತ ನಿಜಕ್ಕೂ ನಾನು ಖುಷಿ ಪಡ್ತೀನಿ. ಯಾವಾಗಲೂ ಕೂಡ ನನಗೆ ಅದ್ರ ಬಗ್ಗೆ ಖುಷಿ ಆಗ್ತಾ ಇರುತ್ತೆ. ನಾನು ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ನಾನು ಸ್ವಲ್ಪ ಯಾವಾಗಲೂ ಕೂಡ ಮಕ್ಕಳಿಗೂ ಕೂಡ ನೀವು ಸ್ಟ್ರಾಂಗ್ ಇದ್ದೀರಿ, ನೀವು ಸ್ಟ್ರಾಂಗ್ ಇದ್ದೀರಿ ಅಂತಲೇ ಮಕ್ಳಿಗೆ ಹೇಳೋದು ಯಾವುದೇ ವಿಷಯದಲ್ಲಾಯಿತು. ಇವನ್ ಹೆಲ್ತ್ ಅಂತ ಬಂದರೂ ಕೂಡ ಅಷ್ಟೇ, ನಾವು ನೋಡೋದಕ್ಕೆ ನಾನು ಕೂಡ ನೋಡೋದಕ್ಕೆ ವೀಕ್ನೆಸ್ ಇದ್ದರೂ ಕೂಡ ನಾನು ತುಂಬಾ ಸ್ಟ್ರಾಂಗ್ ಇದ್ದೀನಿ ಅಂತಲೇ ನಾನು ಬಿಲೀವ್ ಮಾಡೋದು. ಹಾಗೆಯೇ ಮಕ್ಕಳಿಗೂ ಕೂಡ ಅಷ್ಟೇ ಸ್ಟ್ರಾಂಗ್ ಅಂತಲೇ ಹೇಳೋದು. ನನ್ನ ಮಕ್ಕಳು ಅಷ್ಟೇ ಸ್ಟ್ರಾಂಗ್ ಇದ್ದಾರೆ ನಿಜಕ್ಕೂ ಕೂಡ. ನನ್ನ ಮಗನಿಗೆ ಲಾಸ್ಟ್ ಟೈಮು ಒಂದು ಲಂಗ್ಸಲ್ಲಿ ಇನ್ಫೆಕ್ಷನ್ ಆಗಿ ಬ್ರಾಂಕಿಟಿಸ್ ರೀತಿಯಲ್ಲಿ ಆಗೋಗಿತ್ತು ಅಂತಲೇ ಹೇಳಿದರು ಡಾಕ್ಟ್ರು. ಆದರೆ ಆ ನನ್ನ ಮಗ ಈ ರೀತಿ ಇಷ್ಟು ಆ್ಯಕ್ಟಿವ್ ಆಗಿ ಇಲ್ಲಿ ಮಾತಾಡ್ಕೊಂಡು ಕೂತಿದ್ದಾನೆ ಅಂದರೆ ನನಗೆ ಶಾಕ್ ಆಗಿದೆ. ಈ ರೀತಿ ಆಗಿರೋ ಮಕ್ಕಳಿಗೆ ಇಷ್ಟು ಫ್ರೀ ಈಗ ಅಷ್ಟು ಆರಾಮಾಗಿ ಕೂರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದರು ಡಾಕ್ಟ್ರು. ಸೊ ಅಂದರೆ ನಿಮ್ಮ ಮಗ ಎಷ್ಟು ಸ್ಟ್ರಾಂಗ್ ಇದ್ದಾನೆ ಅಂತ ಇಲ್ಲೇ ಗೊತ್ತಾಗುತ್ತೆ. ನೀವು ಅಂದ್ಕೊಂಡಿದ್ದೀರಿ ತುಂಬ ವೀಕ್ ಇದ್ದಾನೆ, ಇನ್ಫೆಕ್ಷನ್ ಬೇಗ ಬಂದುಬಿಡುತ್ತೆ, ವಾತಾವರಣ ಚೇಂಜ್ ಆದರೆ ಬೇಗ ಇವನಿಗೆ ಅಟ್ಯಾಕ್ ಆಗುತ್ತೆ ಅಂತ ನಾವು ಡಾಕ್ಟ್ರಿಗೆ ಹೇಳ್ತಾ ಇದ್ವಿ. ಅವ್ರು ಅದಕ್ಕೆ ಹೇಳಿದರು, ಇಲ್ಲ ಇದು ಅವ್ನು ನಿಜಕ್ಕೂ ಸ್ಟ್ರಾಂಗ್ ಇದ್ದಾನೆ, ಏನೂ ಆಗಲ್ಲ ಅಂತಲೇ ಹೇಳಿದರು. ಅಷ್ಟು ಅದೇ ನನಗೆ ರಿಯಲ್ ಆಗಿ ಅನಿಸೋದು. ಅದಕ್ಕೋಸ್ಕರ ನಾನು ಫಸ್ಟ್ ಏನು ಮಾಡ್ತೀನಿ ಅಂದರೆ, ರಾತ್ರಿ ನನ್ನ ಮಕ್ಕಳು ಮಲಗಿದ್ದಾರೆ ಅಂದರೆ ಅವರ ಅನ್ಕಾನ್ಷಿಯಸ್ ಮೈಂಡ್ ಏನಿರುತ್ತಲ್ವ, ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ, ಅವ್ರ ಕಿವಿನಲ್ಲಿ ರಾತ್ರಿ ಮಲಗಿದಾಗ ನೀನು ತುಂಬ ಸ್ಟ್ರಾಂಗ್ ಇದೀಯಾ, ನೀನು ಧೈರ್ಯವಂತ, ನೀನು ಬುದ್ಧಿವಂತ, ನೀನು ಜಾಣ ಅಂತಲೇ ಹೇಳೋದು. ಈ ಥರ ಮಕ್ಕಳಿಗೆ ನಾವು ರಾತ್ರಿ ಮಲಗಿದಾಗ ಹೇಳೋದ್ರಿಂದ ಅವರ ಸಬ್ಕಾನ್ಷಿಯಸ್ ಮೈಂಡ್ ಏನಿರುತ್ತಲ್ವ ಅದನ್ನು ರಿಸೀವ್ ಮಾಡ್ಕೊಳ್ಳುತ್ತಂತೆ. ಅಷ್ಟೇ ಪಾಸಿಟಿವ್ ಆಗಿ ಅವರು ದಿನೇ ದಿನೇ ಬೆಳೀತಾ ಹೋಗ್ತಾರಂತೆ. ಇದು ಭಾಳಷ್ಟು ಸಾರಿ ನಾನು ಬೇರೆ ಕಡೆಯಿಂದ ಕೇಳ್ಕೊಂಡಿದ್ದೀನಿ, ಅದೇ ಥರ ನನ್ನ ಮಕ್ಕಳಿಗೆ ಹೇಳ್ಕೊಳ್ತಾ ಹೋಗ್ತೀನಿ. ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ಗೆ ಹಂಡ್ರೆಡ್ ಪರ್ಸೆಂಟು ನಿಜ ಇರುವಂಥ ಸಂಗತಿ. ಬೇಕಾದರೆ ನೀವು ಟೆಸ್ಟ್ ಮಾಡಿ ನೋಡಿ. ಈವನ್ ಯಾರಾದರೂ ಮಕ್ಕಳು ನಿಮ್ಮ ಮನೆಯಲ್ಲಿ ಹಾಸಿಗೆನಲ್ಲಿ ಒದ್ದೆ ಮಾಡ್ಕೊಳ್ತಾ ಇದ್ದಾರೆ ಅಂದರೆ, ಇವತ್ತಿನ ದಿನ ಹಾಸಿಗೆನಲ್ಲಿ ನೀನು ಒದ್ದೆ ಮಾಡ್ಕೋಬೇಡ ಅಂತ ಮೂರು ಸಾರಿ ಜಸ್ಟ್ ಕಿವಿನಲ್ಲಿ ಹೇಳಿ, ಅವತ್ತಿನ ದಿನ ಆ ಮಗು ಹಾಸಿಗೆನಲ್ಲಿ ಒದ್ದೆ ಮಾಡೋದೇ ಇಲ್ಲ. ಇದು ಮಾತ್ರ ನೀವು ಬೇಕು ಅಂದರೆ ಟೆಸ್ಟ್ ಮಾಡಿ ನೋಡಿ. ಅದೇ ರೀತಿ ನಾವು ಬೇರೆ ಯಾವುದೇ ವಿಷಯ ಆಯಿತು, ಮಕ್ಕಳಿಗೆ ಯಾವುದನ್ನು ಮಾಡಬೇಕು ಮಾಡಬಾರ್ದು ಅಂತ ಹೇಳ್ತಿರ್ತೀವಲ್ವ, ಅವ್ರು ಮಲಗಿದಾಗ ಅವ್ರಿಗೆ ಒಂದು ಸ್ವಲ್ಪ ನಾವು ಕಿವಿನಲ್ಲಿ ಹೇಳಿದರೆ ಸಾಕು, ಅದು ತಾನಾಗೇ ನಾವು ಅವ್ರಿಗೆ ಗೊತ್ತಿಲ್ಲದೇನೆ ನಮಗೆ ಗೊತ್ತಿಲ್ಲದೇನೆ ಆ ಕೆಲಸ ನಡೀತಾ ಇರುತ್ತೆ. ಸೊ ಇದು ನನಗೆ ತುಂಬ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಕೊಟ್ಟಿದೆ. ಅದಕ್ಕೋಸ್ಕರ ಇದನ್ನು ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಇದರಲ್ಲಿ ಯಾವುದಾದ್ರೂ ನಂಬಿಕೆ ಇತ್ತು ಅಂತಂದರೆ ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು. ನಿಮಗೆ ರಿಸಲ್ಟ್ ಬಂತು, ಅದರಿಂದ ನೀವು ಹೇಳಿದ್ದು ಸರಿ ಅಂತ ಅನಿಸಿತು ಅಂದರೆ ಖಂಡಿತವಾಗಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ನಿಮ್ಮ ಜೊತೆಗೆ ಬೇರೆಯವ್ರಿಗೂ ಕೂಡ ಅದು ಯೂಸ್ ಆಗುತ್ತೆ. ನಾನು ಹೇಳಿರೋದು ನಿಜಕ್ಕೂ ಕೂಡ ಹಂಡ್ರೆಡ್ ಪರ್ಸೆಂಟ್ಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಅನ್ನೋದು ನೀವು ಕಂಡ್ಕೊಂಡ ನಂತರ ಬೇರೆಯವರು ಕೂಡ ಅದನ್ನು ಟ್ರೈ ಮಾಡ್ಬೋದಲ್ವ. ಸೊ ಅದಕ್ಕಾಗಿ ಸೊ ಇವತ್ತು ಏನು ಲಾಗ್ಸ್ ಮಾಡಿಲ್ಲ ನಾನು, ಇದನ್ನೇ ಒಂದಿಷ್ಟು ಇನ್ಫಾರ್ಮೇಟಿವ್ ವಿಡಿಯೋ ಥರ ನಾನು ನಿಮಗೆ ಮಾಡಿರೋದು. ದಯವಿಟ್ಟು ನನಗೆ ಗೊತ್ತಿರೋದನ್ನು ಮಾತ್ರ ಶೇರ್ ಮಾಡಿದ್ದೀನಿ. ಇದರಲ್ಲಿ ಏನಾದರೂ ಅಪ್ಪಿ ತಪ್ಪಿ ತಪ್ಪಿತ್ತು ಅಂತಂದರೆ ದಯವಿಟ್ಟು ಕ್ಷಮಿಸಬೇಕು, ಅಥವಾ ಗೊತ್ತಿಲ್ಲದೆ ಇರೋದು ಏನಾದರೂ ಹೇಳಿದ್ದೆ ಅಂದರೆ ದಯವಿಟ್ಟು ಇದಲ್ಲ ಈ ರೀತಿ ಅಂತನಾದರೂ ನೀವು ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಮತ್ತೇನೂ ಇಲ್ಲ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ.
ಆದಷ್ಟು ವಿಡಿಯೋ ನೋಡಿದ ಕೂಡಲೇ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮಗೆ ಇಷ್ಟ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಲೈಕ್ ಅಂತ ಒಂದು ಬಟನ್ನ ಕ್ಲಿಕ್ ಮಾಡಿ ದಯವಿಟ್ಟು. ಮತ್ತೆ ಸಿಗೋಣ.